ನಮಸ್ತೆ ರೈತ ಬಾಂಧವರೇ, ನಮಸ್ಕಾರ.
ನಮಸ್ಕಾರ ಸರ್.
ಇವತ್ತು ನಾವು ಮೈಸೂರು ಹತ್ರ, ಜಸ್ಟ್ ಮೈಸೂರಿಂದ ಒಂದು ಹದಿನೈದು ಕಿಲೋಮೀಟರ್ ದೂರದಲ್ಲಿರೋ ಒಂದು ಪಿಲ್ಲಳ್ಳಿ ಗ್ರಾಮ ಅನ್ನೋದ್ರಲ್ಲಿ ವೆಂಕಟಪ್ಪ ಅನ್ನೋರ ಜಮೀನಲ್ಲಿ ಬಂದಿದ್ದೀವಿ. ನಿಜವಾಗ್ಲೂ ಆಶ್ಚರ್ಯ ಅನ್ನಿಸ್ತಾ ಇದೆ. ಇವತ್ತೆಲ್ಲ ಅಡಿಕೆ ಅಡಿಕೆ ಅನ್ನೋದು ಎಲ್ಲ ಕಡೆ ಕಾಮನ್ ಆಗ್ತಿದೆ. ಬಟ್ ಮೈಸೂರು ಈ ಒಂದು ಒಂದು ಧರೆ ಭೂಮಿ ಅಂತ ಹೇಳ್ತೀವಿ, ಅಂದರೆ ನೀರಾವರಿ ಪ್ರದೇಶ ಇಲ್ಲ. ಆ ಪ್ರದೇಶದಲ್ಲಿ ಒಂದು ಮಲೆನಾಡನ್ನ ಸೃಷ್ಟಿ ಮಾಡಿದ್ದಾರೆ. ನೀವೆಲ್ಲ ಕಣ್ಮುಂದೆ ನೋಡ್ತಾ ಇದ್ದೀರಿ ಎಷ್ಟು ಅದ್ಭುತವಾಗಿ ಅಡಿಕೆ, ತೆಂಗು, ಕಾಫಿ ಮತ್ತು ಏಲಕ್ಕಿ, ಹೀಗೆ ಪ್ರತಿಯೊಂದು ಬೆಳೆನೂ ಕೂಡ. ಅದು ಇವರು ಎಪ್ಪತ್ತೊಂದು ವರ್ಷ ಆ ಏಜ್ನಲ್ಲಿ ಬಂದು ಡೈಲಿ ಮೈಸೂರಿಂದ ಬೆಳಗ್ಗೆ ಬಂದು ಸಂಜೆ ಗಂಟೆ ಇದ್ದು ತೋಟ ನಿರ್ವಹಣೆ ಮಾಡಿ ಒಂದು ಆರ್ಥಿಕವಾಗಿ ಕೂಡ ಉತ್ತಮವಾಗಿ ಕೃಷಿ ಮಾಡ್ತಾ ಇದ್ದಾರೆ. ಅವ್ರದ್ದು ನಿಮಗೆಲ್ಲ ತೋರಿಸ್ಬೇಕು, ಅವ್ರು ಏನೇ ಕೃಷಿ ಮಾಡ್ತಾ ಇದ್ದಾರೆ, ಯಾವ ರೀತಿ ಮಾಡ್ತಾ ಇದ್ದಾರೆ ಅಂತ. ಅದಕ್ಕೆ ಅವ್ರ ಪರಿಚಯ ಮಾಡ್ಕೊಂಡು ನಾವು ಮುಂದುವರಿಯೋಣ. ಸರ್, ನಿಮ್ಮ ಹೆಸರು?
ವೆಂಕಟಪ್ಪ ಅಂತ.
ವೆಂಕಟಪ್ಪ ಅಂತ. ಸರ್, ಎಲ್ಲಿಯವರು ಸರ್ ನೀವು?
ನಾನು ಮೈಸೂರು.
ಮೈಸೂರವರು.
ಮೈಸೂರಿನವರು.
ಓಕೆ, ಇದು ಈಗ ನಿಮ್ಮ ಭೂಮಿ ಯಾವ ಇದರಲ್ಲಿದೆ ಸರ್, ಯಾವ ಊರಲ್ಲಿ?
ಪಿ ಪಿಲ್ ಪಿಲ್ಲಳ್ಳಿ ಗ್ರಾಮ, ವರುಣಾ ಹೋಬಳಿ, ಮೈಸೂರು ತಾಲೂಕು.
ಪಿಲ್ಲಳ್ಳಿ, ಹಾಂ, ವರ್ ವರುಣ ಹೋಬಳಿ, ಮೈಸೂರು ತಾಲೂಕು. ಎಷ್ಟು ಎಕರೆ ಜಮೀನಿದೆ ಸರ್ ಇದು?
ಇಲ್ಲಿ ಎರಡು ಎಕರೆ ಇದೆ.
ಇಲ್ಲಿ ಎರಡು ಎಕರೆ ಇದೆ. ಏನೇನಿದೆ ಸರ್ ಇಲ್ಲಿ ಎರಡು ಎಕರೆಲಿ?
ಎರಡು ಎಕರೆಯಲ್ಲಿ ಕಾಳುಮೆಣಸಿದೆ.
ಅಲ್ಲ, ಎಷ್ಟು ತೆಂಗುನು ಇದು ಅಡಿಕೆ ಮರ ಇದೆ?
ಸಾವಿರದ ಆರುನೂರು ಅಡಿಕೆ ಮರ ಇದೆ.
ಸಾವಿರದ ಆರುನೂರು ಅಡಿಕೆ ಮರ ಇದೆ.
ಇದೆ.
ಮತ್ತು ಇದು ಇದು ಇದೆಷ್ಟಿದೆ, ಕಾಫಿ ಎಷ್ಟಿದೆ?
ಕಾಫಿನೂ ಸಾವಿರದ ಇನ್ನೂರು ಕಾಫಿ ಇದೆ.
ಹಾಂ, ಕರೆಕ್ಟಾಗಿ ಅಲ್ಲಿ ಮಧ್ಯ ಮಧ್ಯೆ ಹಾಕಿದರೆ ಸಾವಿರದ ಇನ್ನೂರು ಕಾಫಿ ಇದೆ.
ಹಾಕಿದ್ವಿ.
ಮತ್ತು ಇಲ್ಲಿ ಎಲ್ಲ ಗಿಡಕ್ಕೂ ಮೆಣಸು ಹಬ್ಸಿದ್ದೀರಾ?
ಮೆಣಸಿಗೆ ನೈ ಏಯ್ಟಿ ಪರ್ಸೆಂಟ್ ಇದೆ.
ಹಂಗಂದ್ರೆ ಒಂದು ಸಾವಿರ ಗಿಡಕ್ಕೆ ಹಬ್ಸಿದ್ದೀರಿ.
ಇಲ್ಲ, ಸಾವಿರದ ಇನ್ನೂರು ಗಿಡ ಇದೆ.
ಹಾಂ, ಅಡಿಕೆ ಗಿಡಕ್ಕೆ ಫುಲ್ಲು ಎಲ್ಲದಕ್ಕೂ ಹಬ್ಸಿದ್ದೀರಿ.
ಹಾಕಿದ್ದೀನಿ, ಎಲ್ಲೋ ಒಂದೊಂದು ಫೇಲ್ಯೂರ್ ಆಗಿದೆ.
ಆ ಮಧ್ಯ ಮಧ್ಯೆ ಒಂದೊಂದು ಹೋಗಿರ್ಬೋದು. ಹಾಂ, ಅಂದರೆ ಮೇಜರಾಗಿ ಇಲ್ಲಿ ಕಾಫಿ, ಅಡಿಕೆ ಮತ್ತು ಕಾಳು ಮೆಣಸು ಇದೆ.
ಕಾಳುಮೆಣಸು
ಮಧ್ಯ ಮಧ್ಯೆ ಏಲಕ್ಕಿ ಗಿಡನೂ ಕಾಣ್ತಾ ಇದೆ, ಇತ್ತೀಚೆಗೆ ಹಾಕಿದ್ದಾರೆ.
ಕಾಣ್ತಾ ಇದೆ. ಹೌದು.
ಈಗ ನಿಮ್ಗೆ ಕೃಷಿ ಬಗ್ಗೆ ಬರೋಣ ಸರ್. ಈಗ ತೋಟ ಒಂದು ಅದ್ಭುತವಾಗಿದೆ. ಎಷ್ಟು ವರ್ಷದ ಇದು ಅಡಿಕೆ ಮರಗಳು?
ಏಳು ಎಂಟು ವರ್ಷ ಆಯ್ತಾ ಬಂತು ಸರ್.
ಏಳು ಎಂಟು ವರ್ಷ ಆಯಿತು.
ಹ್ಞೂ.
ಮತ್ತು ಇದು ಮೆಣಸಿನ ಗಿಡ ಎಷ್ಟು ವರ್ಷ ಆಯಿತು ಹಾಕಕ್ಕೆ ಹೋಗಿ?
ಎರಡು ವರ್ಷ ಮೇಲಾಗಿದೆ, ಎರಡು ವರ್ಷ ಆಗಿದೆ. ಒಂದು ಹತ್ತು ಗಿಡ ಮಾತ್ರ ಮೊದಲು ತಂದು ಹಾಕಿದ್ದೆ, ಅದಕ್ಕೆ ಮೂರು ವರ್ಷ ಆಗಿದೆ.
ಹಾಂ ಹಾಂ, ಮೂರು ವರ್ಷದಿದೆ. ಮತ್ತು ಮೆಣಸು ಮೇಜರಾಗಿ ಎರಡು ವರ್ಷದಿದೆ.
ಎರಡು ಕಾಫಿ ಒಂದು ಮೂರು ವರ್ಷ ಆಗಿದೆ ಸರ್.
ಕಾಫಿ
ಮೂರು ನಾಲ್ಕು ವರ್ಷ ಆಗಿದೆ, ನಾಲ್ಕು.
ಓಕೆ, ಮೂರು ವರ್ಷ ಆಗಿದೆ. ನಾವು ಇಲ್ಲೆಲ್ಲ ನೋಡ್ತಾ ಇದ್ದೀವಿ, ನೀವೇನು ಉಳುಮೆ ಮಾಡಿಲ್ಲ, ಬಂದು ತ್ಯಾಜ್ಯ ಎಲ್ಲ ಹಂಗೆ ಹಾಕಿದ್ದೀರಿ. ಯಾವ ಥರ ಕೃಷಿ ಮಾಡ್ತಾ ಇದ್ದೀರಿ?
ಈ
ಇವತ್ತು ಆರ್ಗ್ಯಾನಿಕ್ ಕೃಷಿ ಅಂತಾರೆ, ಕೆಮಿಕಲ್ ಬಳಸಿ ಕೃಷಿ ಮಾಡ್ತಾ ಇದ್ದಾರೆ. ಇಲ್ಲಿ ನೋಡಿದ್ರೆ ನೀವು ಯಾವ ಒಂಥರ ಎಲ್ಲ ತ್ಯಾಜ್ಯನೇ ಇದೆ ನೋಡು, ಸಾವಯವ ರೂಪದಲ್ಲಿ ಮಾಡ್ತಾ ಇದ್ದೀರಿ. ಯಾವ ಥರ ಮಾಡ್ತಾ ಇರೋ ಒಂದು ಸ್ವಲ್ಪ ಹೇಳ್ಬೋದಾ?
ಸರ್, ಇದೊಂದು ಕಾಡು.